ಇಂಥ ಹುಡುಗಿ ಮ್ಯಾಲ ಬಿದ್ದಾವ ನಮ್ಮ ಖ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಕುಲ್ಲ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗಿ ನಾನು. ಉತ್ತರ ಕರ್ನಾಟಕದ ಇಳಕಲ್ ಸೀರಿ, ಗುಳೇದಗುಡ್ಡ ಕೊಬಸ, ಪ್ರಪಂಚದ ಹೆಣ್ಮಕ್ಳಿಗೆ ಪ್ರೀತಿ. ಈ ಚಂದ್ರಕಾಳಿಗೆ ಇನ್ನೊಂದು ಹೆಸರ್ರಿ, ದೊಡ್ಡದಡಿ ಸೀರೆ ಅಂತಾರು, ಚಂದ್ರಕಾಳಿ ಸೀರೆ ಅಂತಾರು. ಆ ಚಂದ್ರಕಾಳಿ ಸೀರೆ ಉಟ್ಕೊಂಡು ಬರ್ತಕ್ಕಂಥ ಹುಡುಗಿನ ಇವತ್ತಿನ ಹುಡುಗ ಅಡ್ಡಗಟ್ಟಿ ಏನ್ ಕೇಳ್ತಾನೋ ಅನ್ನೋದನ್ನ ನನ್ನ ಮಗ ಹೇಳ್ತಾನೆ ರೀ. 81ರಾಗ ಹಾಡಿದ್ದು ಅದು ಸುಡ್ಲಿ ಈಗ ವೈರಲ್ ಆಗೈತಿ.
ಯಾರ್ರೀ ಹುಡುಗ ನಮಗ್ ಗೊತ್ತಾಗ್ಬೇಕಲ್ರಿ.
ನೋಡೋಣ, ಚಂದ್ರಕಾಳಿ ಸೀರೆ ಉಟ್ಟ.
ಏನ್ ಮಾಡಾಕ್ತಾರ ಸರ್? ನಾ ಏನ್ ಮಾಡಾಕ್ತಾರ ಅನ್ನೋದು ನನಗ್ ಗೊತ್ತಾಗ್ಬೇಕಲ್ರಿ.
ಏನ ಬೇಕು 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 ಬೇಕು. ಹಾ.
ಇಲ್ಲ, ಮಾನಿಟರ್ ಕೊಡ್ರಿ ಸ್ವಲ್ಪ.
ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಅಷ್ಟು ದೂರದಿಂದ ಬಂದಿರ್ತೀವಿ, ಯಾಕೆ ಬರ್ತೀವಿ ಹೇಳ್ರಿ.
ಏ, ಫುಲ್ ರೈಸ್ ಆಗ್ಯಾರ ಅಣ್ಣ.
ಪಾಪ ಅವ್ರು ಊಟ ಮಾಡಿಲ್ಲ ಅನ್ಸುತ್ತೆ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರುವಲ್ಲಿ ನೆಲದ ಮ್ಯಾಲ, ಡಂಗಡ ಬಂಗಡ ಎದ್ದ ನೀನು ಹೊಂಟಿಯಲ್ಲ, ನನ್ನ ಚಿತ್ತದಾಗ ಆಗಿ ಹಾದಿ ದಾಕಲ್ಲ, ಇಂಥ ಹುಡುಗಿ ಮ್ಯಾಲ ಬಿದ್ದಾವ ನಮ್ಮ ಖ್ಯಾಲ, ಸುತ್ತಮುತ್ತ ಯಾರೂ ಇಲ್ಲ ಹಿಂಗ ಬಿಲ್ಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರುವಲ್ಲಿ ನೆಲದ ಮ್ಯಾಲ, ದಂಗಡ ಬಂಗಡ ಎದ್ದ ನೀನು ಹೊಂಟಿಯಲ್ಲ, ನನ್ನ ಚಿತ್ರದಾಗ ಆಗಿ ಹಾದಿ ದಾಖಲ್ಲ, ಇಂಥ ಹುಡುಗಿ ಮ್ಯಾಲ ಬೀಳ್ತಾವ ನಮ್ಮ ಖ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಕುಲ್ಲ.
ದಾಕಲ್ಲ ಹಿಂಗ ಬಿಲ್ಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ. ಕಾಡು ಕಲ್ಲಿನಂತ ಹುಡುಗ ಸೊತ್ತಿದ್ದಿಲ್ಲ ಯಾರ್ಯಾರಿಗೂ ಮಾತು ಬ್ಯಾರೀಗಾಗಿ ಹೋತಲ್ಲ, ಈ ಕಾಡುಗಲ್ಲು ಕರ್ಗಿ ಸನಿ ಬಂದಿತ್ತಲ್ಲ. ಕಾಡುಗಲ್ಲಿನಂತ ಹುಡುಗ ಸೋತಿದ್ದಿಲ್ಲ ಯಾರ್ಯಾರಿಗೂ ಮಾತು ಬ್ಯಾರೀಗಾಗಿ ಹೋತಲ್ಲ, ಈ ಕಾಡುಗಲ್ಲು ಕರ್ಗಿ ಸನಿ ಬಂದಿತ್ತಲ್ಲ. ಕತ್ತಿ ಹಂಗ ನಿನ್ನ ಸುತ್ತ ಸೊಳದಿತ್ತಲ್ಲ, ಕತ್ತಿ ಹಂಗ ನಿನ್ನ ಸುತ್ತ ಸೊಳದಿತ್ತಲ್ಲ. ಹಸಿವು ನಿದ್ದೆ ಪರ್ವೆ ಈಗ ಯಾವ್ಯಾವ್ದಿಲ್ಲ.
ಹೆಂಗಾರ ಬಾರ ಹುಡುಗಿ
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ. ನೋಡ್ದಂಗೆ ಇದ್ದ ನೀ ಬಾರಿ ನೋಟ ಬೀರಿ ನನ್ನ ಕಣ್ಣಿನ್ಯಾಗ ಕೊಂದು ಕೊಂದು ಬಿಡು ಬ್ಯಾಡ, ಬೆರ್ಕಿಗತ್ತು ಇಟ್ಟು ಹಂಗ ನಡಿ ಬ್ಯಾಡ. ಮನಸ್ಸು ಬಿಚ್ಚಿ ಹೇಳ್ತನ ಇತ್ತ ನೋಡ, ಮನಸ್ಸು ಬಿಚ್ಚಿ ಹೇಳ್ತನ ಇತ್ತ ನೋಡ, ನೀರ್ಲಾರ್ದ ನನ್ನ ಬಾಳೆ ಗತಿಗೇಡ.
ಹ್ಯಾಂಗಾರ ಬಾರ ಹುಡುಗಿ ಕಂಗಾಲಾಗಿನ.
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ. ಬಡವರು ಹುಡುಗ ಹೆಂಗಂತ ಬೆಡಗಿ ನನ್ನ ಬಿಡಬ್ಯಾಡ, ಕಡ್ದು ತರವೇ ಹೇಳಿದರ ಆ ಮುಗಿಲ್ಲ, ದುಡ್ದ ತೆಗೆದ ತೋರಿಸ್ತೂನು ನಿನ್ಗ ಸ್ವರ್ಗ ಬಾಗಿಲ. ಬಡವರು ಹುಡುಗ ಹೆಂಗಂತ ಬೆಡಗಿ ನನ್ನ ಬಿಡಬ್ಯಾಡ, ಕಡ್ದು ತರವೇ ಹೇಳಿದರ ಆ ಮುಗಿಲ, ದುಡ್ದ ತೆಗೆದ ತೋರಿಸ್ತೂನು ನಿನ್ಗ ಸ್ವರ್ಗ ಬಾಗಿಲ. ಹಿಡ್ದ ಹಠ ಎಂದು ನಾ ಬಿಟ್ಟಿಲ್ಲ, ಹಿಡ್ದ ಹಠ ಎಂದು ನಾ ಬಿಟ್ಟಾವಲ್ಲ. ನಿನ್ನ ಬ್ಯಾರೆ ಯಾರ ಮದ್ವಿ ಆದ್ರೆ ಅವ ಉಳಿಯೋದಿಲ್ಲ.
ಆ ಹ್ಯಾಂಗಾರ ಬಾರ ಹುಡುಗಿ ಕಂಗಾಲಾಗಿನ.
ಹೆಂಗಾರ ಹಾರ ಹುಡುಗಿ ಕಂಗಾಲಾಗೀನ.
ಚಂದ್ರಕಾಳಿ ಸೀರಿ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ ದಂಡ ಬಂಗಡ ಎದ್ದ ನೀನು ಹೊಂಟಿಯಲ್ಲ, ನನ್ನ ಚಿತ್ತದಾಗ ಆಗಿವಾಗಿ ದಾಖಲ್ಲ.
ನನ್ನ
ಇಂಥ ಹುಡುಗಿ ಮ್ಯಾಲ ವೇದಾವ ನಮ್ಮ ಖ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬೆಲ್ಲಿ ಕೊಲ್ಲ.
ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೀನ.
ಮನಿ ಮಂದಿ ಹುಡುಗಿ ಮನ್ಯಾನ ಮಂದಿ ಅಂಜ್ಬಿಟ್ಟು ಏನ್ ಡೇಂಜರ್ ಲವ್ ಮಾಡಾಕತ್ತೆ ಅಲ್ಲಿ ಅಪ್ಪ ಇವ ಅಂತ. ಆದ್ರೂ ಹಿರಿಯರ ಒಬ್ಬೊಬ್ರು ವಿಚಾರ ಮಾಡ್ತಾರ, ಲೇ ಆ ಹುಡುಗನ್ ನೋಡ್ರು ವಾಟಿರ್ಬೋದವ, ಇಂಥ ಹುಡುಗ ನಮ್ಮ ಹುಡುಗಿಗೆ ಸಿಗೋ ತ್ರಾಸ, ಅಷ್ಟು ಲವ್ ಮಾಡಾಕತ್ತ ನೋಡ್, ಮತ್ತೊಬ್ಬನ ಕೊಲ್ಲಾಕ ತಯಾರಾಗ್ಯಾನ ಅಂತಂದ್ರೆ ನಮ್ಮ ಹುಡುಗಿನ ಎಷ್ಟು ಪ್ರೀತಿ. ಆ ಮನ್ಯಾಗ ಡಿಸ್ಕಷನ್ ಇರ್ತೈತಲ್ರಿ. ಹಿಂಗ್ ಮದ್ವಿ ಅವಾಗ ಕೊಡುನ ಅಂತ ಹೇಳಿ ಅಂದಾಗ ಮದ್ವಿ ಅಂದ್ರ ಮಕ್ಕಳ ಆಟ ಅಲ್ರಿ,
ಬೊಂಬೆ ಆಟ ರೀ.
ಮದ್ವಿ ಮಾಡುವಾಗ ಒಂದು ಊರು ಬಿಟ್ಟು ನೂರಾರು ಊರು ತಿರುಗಬೇಕು, ಒಬ್ಬ ಹುಡುಗನ ಬಿಟ್ಟು ನೂರಾರು ಹುಡುಗ ನೋಡ್ಬೇಕು, ಒಂದ್ ಹುಡುಗಿನ ಬಿಟ್ಟು ನೂರಾರು ಹುಡುಗಿಯರನ್ನ ನೋಡ್ಬೇಕು. ಕಡಿಕ್ ತಮಗ್ ಯಾವ್ದು ಸಟ್ ಆಕತ್ಲ್ಯಾ ಆವಾಗ ಮದ್ವೆ ಆಕತಿ. ಈ ಮದ್ವೆಯೊಳಗ ಹುಡುಗರ ಬಗ್ಗೆ, ಹುಡುಗನ ಬಗ್ಗೆ ಆಗ್ಲಿ ಹುಡುಗಿ ಬಗ್ಗೆ ಆಗ್ಲಿ ಖರೆ ಯಾರು ಹೇಳುದಿಲ್ರಿ.
ಯಾಕ್ರಿ?
ಸಾವಿರ ಸುಳ್ಳು ಹೇಳೋ ಒಂದು ಕಲ್ಯಾಣ ಕಾರ್ಯ ಮಾಡಂದಾರ್ರಿ. ಹುಡುಗ ಏನ ಮಾಡಿದ್ರು, ಹುಡುಗಿ ಏನೇ ಆಗಿದ್ರು, ಇಲ್ಲಿ ಹುಡುಗನ ತಂದೆ ತಾಯಂದ್ರು ಹುಡುಗಿ ತಂದೆ ತಾಯಂದ್ರು ಮುಂದ ತಮ್ಮ ಮಗನ ಪೌರುಷ ಹೇಳಾಕತ್ತಾರ.
ಒಳ್ಳೆಯವನೇ, ಒಳ್ಳೆ ಒಳ್ಳೆ ಡಿಗ್ನಿಟಿ ರೀ, ವರ್ಚಸ್.
ಆ ಕನ್ಯಾ ನೋಡಾಕ್ ಬಂದಾಗ ಅದೇನ್ ಹೇಳ್ತಾರೋ, ನಾನು ಇದನ್ನ ಐತ್ ಲಕಡಿ ಸಿನಿಮಾ ಬಾಳ ಸಿನಿಮಾ ಹಾಡಕ್ ಕೊಟ್ಟಿದ್ದೇನ್ರಿ. ನಾನು ಐತ್ ಲಕಡಿ ಸಿನಿಮಾದಾಗ ಈ ಹಾಡನ್ನು ಕೊಟ್ಟಿದ್ನ. ಆ ಸಿನಿಮಾ ಮಂದಿಗೆ ಕರೆಕ್ಟ್ ಆಗಿ ಜನಪದ ಹೆಂಗ ಉಪಯೋಗ ಮಾಡ್ಬೇಕಂತ ಗೊತ್ತಿಲ್ಲ, ಅದು ಒರಿಜಿನಲ್ ಹಾಡು ಹೆಂಗೈತೆ ಅನ್ನೋದನ್ನ ನಿಮ್ ಮುಂದೆ ಹೇಳ್ತೇನೆ.